ಈ ಸಮಾರಂಭದ ಸಮಾವೇಶದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಕೃಷ್ಣ ಯಾದವಾನಂದ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಇತರ ಎಲ್ಲ ಸ್ವಾಮೀಜಿಗಳಿದ್ದಾರೆ, ಎಲ್ಲ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ, ಬೈರತಿ ಸುರೇಶ್ ಅವರೇ, ಅವರು ಸಚಿವರು, ಅವರು ಮಾತಾಡಬೇಕಾಗಿತ್ತು. ಆಮೇಲೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಸ್ವಪ್ನ ಕುಮಾರ್ ಘೋಷ್ ಅವರೇ, ಅಧ್ಯಕ್ಷರು ಯಾದವ ಮಹಾಸಭಾ ಭಾರತ ದೇಶದ ಯಾದವ ಸಂಘದ ಅಧ್ಯಕ್ಷರು, ಅವರು ವೆಸ್ಟ್ ಬೆಂಗಾಲ್ನವರು. ಅವರನ್ನ ಅತ್ಯಂತ ಆದರದಿಂದ ಕರ್ನಾಟಕಕ್ಕೆ ಸ್ವಾಗತ ಮಾಡುತ್ತೇನೆ. ಶಾಸಕರಾದಂಥ ರಾಜು ಕಾಗೆ ಅವರೇ, ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರೇ, ಚಿಕ್ಕೋಡಿ ಶಾಸಕರಾದಂಥ ಗಣೇಶ್ ಹುಕ್ಕೇರಿಯವರೇ, ಮೇಲ್ಮನೆಯ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವರೇ, ಯಾದವ ಸಂಘದ ಅಧ್ಯಕ್ಷರು ಮೇಲ್ಮನೆಯ ಸದಸ್ಯರು ಆದಂಥ ಶ್ರೀ ಶ್ರೀನಿವಾಸ್ DT Srinivas ಅವರೇ, ಅವರ ಧರ್ಮಪತ್ನಿ ಮಾಜಿ ಶಾಸಕಿ ಶ್ರೀಮತಿ ಪೂರ್ಣಿಮಾ ಅವರೇ, ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಲಕ್ಷ್ಮಣರಾವ್ ಚಿಂಗಳೆ ಅವರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಯಾದವ ಅಥವಾ ಗೊಲ್ಲ ಸಮಾಜಕ್ಕೆ ಸೇರಿದಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಗೊಲ್ಲರ ಸಂಘದ ಯಾದವ ಸಂಘ ಅದರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 1924ರಲ್ಲಿ ಮೈಸೂರು ರಾಜ್ಯ ಆಗಿದ್ದಂಥ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲೇ ಯಾದವ ಸಂಘ ಸ್ಥಾಪನೆ ಆಯಿತು ಬೆಂಗಳೂರಿನಲ್ಲಿ. ಈಗ 100 ವರ್ಷಗಳು ತುಂಬಿದವೆ. ಬಹಳ ವರ್ಷ ಎ ಕೃಷ್ಣಪ್ಪನವರು, ಪೂರ್ಣಿಮಾ ಅವ್ರ ತಂದೆ, ಅವರು ಯಾದವ ಸಂಘದ ಅಧ್ಯಕ್ಷರಾಗಿದ್ದರು. ಈಗ ಅವರ ಅಳಿಯ ಶ್ರೀನಿವಾಸರವರು ಅಧ್ಯಕ್ಷರಾಗಿದ್ದಾರೆ. ಇವರು ಕೃಷ್ಣಪ್ಪನವರ ಕಾಲದಲ್ಲಿ, ಎ ಕೃಷ್ಣಪ್ಪನವರ ಕಾಲದಲ್ಲಿ ಒಳ್ಳೆ ನಾಯಕತ್ವ ಸಿಕ್ಕಿದ್ರಿಂದ ಸಂಘ ಬೆಳವಣಿಗೆ ಆಗಲಿಕ್ಕೆ, ನಿಮ್ಮನ್ನೆಲ್ಲ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಯಿತು. ಶ್ರೀನಿವಾಸು 19ರಲ್ಲಿ ಆದ್ದು, 17ರಲ್ಲಿ ಅಧ್ಯಕ್ಷರಾದರು ಎಲೆಕ್ಷನ್ ಮೂಲಕ. ಈಗ ಇಲ್ಲಿವರೆಗೂ ಅವರು ಇದ್ದಾರೆ, ಮುಂದೇನೂ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಇವ್ರ ಕೆಲಸ ಏನಪ್ಪಾ ಅಂತಂದ್ರೆ, ನಿಮ್ಮನ್ನೆಲ್ಲ ಸಂಘಟನೆ ಮಾಡಬೇಕು, ನಿಮ್ಮನ್ನೆಲ್ಲ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸ ಜವಾಬ್ದಾರಿ ಇರ್ತಕ್ಕಂಥದ್ದು. ಶ್ರೀ ಕೃಷ್ಣ ಯಾದವ ಜನಾಂಗದಲ್ಲಿ ಹುಟ್ಟಿದಂಥವ್ರು. ಎಲ್ಲ ತೆಗೆದಾಕ್ಬಿಟ್ಟಿದ್ರ ಪ್ರತಿಮೆನ? ಇಲ್ಲೇ ಇದೆ. ಇವ್ರ ಜಯಂತಿ ಯಾರು ಮಾಡಿದವ್ರು ಗೊತ್ತಾ ನಿಮ್ಗೆ? ಶ್ರೀ ಕೃಷ್ಣ ಜಯಂತಿಯನ್ನ ಪ್ರಾರಂಭ ಮಾಡದ್ದು ನಾನು ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಯಾದವ ಜಾತಿ ಅನೇಕ ಉಪಜಾತಿಗಳು, ಉಪಪಂಗಡಗಳಿಂದ ಸೇರಿದೆ. ಎಲ್ಲರೂ ಒಂದೇ, ಕಸುಬು ಮಾತ್ರ ಒಂದೇ. ನಮ್ಮ ಜಾತಿಗಳ ನಿರ್ಮಾಣ ಆದದ್ದೇ ಕಸುಬಿನಿಂದ, ವೃತ್ತಿಯಿಂದ. ಈ ಸಮಾಜವನ್ನ ವಿಭಜನೆ ಮಾಡಿ ಯಾವ್ಯಾವ ವೃತ್ತಿ ಮಾಡ್ತಾ ಇದ್ರು ಆ ಜಾತಿಗಳನ್ನೇ ಕರೆದು ಬಿಟ್ರು. ಈಗ ಕುರುಬರು ಕುರಿ ಕಾಯ್ತಾ ಇದ್ರು, ಕುರುಬರು ಅಂತ ಕರೆದು ಬಿಟ್ರು. ಇವರು ಹಾಲ್ ಕರೆದು ಮಾರವರು, ಹಾಲ್ ಯಾದವರು ಅಂತ ಕರೆದು ಬಿಟ್ರು, ಕೃಷ್ಣ ಜಾತಿ ಅಂತ ಅವ್ರು ಕರೆದು ಬಿಟ್ರು, ಗೊಲ್ಲರು. ಈಗ ಅನೇಕ ಗೊಲ್ಲರ ಜಾತಿಗಳಿದ್ದಾವೆ. ಕಾಡು ಗೊಲ್ಲ ಅಂತ ಇದೆ, ಅಟ್ಟಿ ಗೊಲ್ಲ ಅಂತ ಇದೆ, ಅಡವಿ ಗೊಲ್ಲ ಅಂತ ಇದೆ, ಆಸ್ಥಾನ ಗೊಲ್ಲ ಅಂತ ಇದೆ, ಅಣಬರು ಅಂತ ಇದೆ. ಹೀಗೆ ಅನೇಕ. ನೀವೆಲ್ಲ ಅಣಬರು ಜಾಸ್ತಿ ಇದ್ದೀರಿ ಅಂತ ಆಯ್ತು. ಹೇಳಿದ್ರು ನನಗೆ ಶ್ರೀನಿವಾಸ್ ಹೇಳಿದ್ರು, ಚಿಕ್ಕೋಡಿನಲ್ಲಿ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ ನಾನು. ಇಲ್ಲ, ಆ ಭಾಗದಲ್ಲಿ ಜಾಸ್ತಿ ಇದ್ದಾರೆ, ಚಿಕ್ಕೋಡಿ ಸುತ್ತಮುತ್ತ ಎಲ್ಲ.